ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಗೋಕಾಕ್ ಪಟ್ಟಣದಲ್ಲಿ ನವೆಂಬರ್ ಇಪ್ಪತ್ನಾಲ್ಕರಂದು ವೀರಶೈವ ಲಿಂಗಾಯತ ವಧುವರರ ರಾಜ್ಯ ಮಟ್ಟದ ಹತ್ತೊಂಬತ್ತನೇ ಬೃಹತ್ ಸಮಾವೇಶ. ಗೋಕಾಕದಲ್ಲಿ ಹುಕ್ಕೇರಿಯ ಶ್ರೀ ಗುರುಶಾಂತೇಶ್ವರ ವಧುವರರ ಮಾಹಿತಿ ಕೇಂದ್ರದ ಸಂಯೋಜಕರಾದ ಶಿವಾನಂದ್ ಜಿರ್ಲಿ ನೇತೃತ್ವದಲ್ಲಿ ಗೋಕಾಕದ ಪುರಸಭೆ ಭವನ L E T college road Mayur school ಹತ್ತಿರ ಗೋಕಾಕದಲ್ಲಿ ನವೆಂಬರ್ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ವೀರಶೈವ ಲಿಂಗಾಯತ ಹಾಗೂ ಎಲ್ಲ ಒಳಪಂಗಡಗಳ ವಧುವರರ ಸಮಾವೇಶ ಹಮ್ಮಿಕೊಂಡಿದ್ದು, ಅಂದು ಗೋಕಾಕದ ಶೂನ್ಯ ಸಂಪಾದನಾ ಮಠದ ಪೀಠಾಧಿಪತಿ ಮುರುಘರಾಜೇಂದ್ರ ಸ್ವಾಮೀಜಿ ಸಾನ್ನಿಧ್ಯದಲ್ಲಿ ಮುಖಂಡ ಅಶೋಕ್ ಪೂಜೇರಿ ಹಾ ಮಾಜಿ ಸಚಿವ ಶಶಿಕಾಂತ್ ನಾಯ್ಕ್ ಪಾಲ್ಗೊಳ್ಳುವರು. ವೀರಶೈವ ಲಿಂಗಾಯತ ಸಮಾಜದ ವಧುವರರು, ವಿಧುರ ಮತ್ತು ವಿಧವೆಯರು ಮತ್ತು ಮದುವೆ ವಿಳಂಬವಾದ ಅವರು ಇತ್ತೀಚಿನ ಭಾವಚಿತ್ರ ಮತ್ತು ಸ್ವವಿವರದೊಂದಿಗೆ ಹಾಜರಾಗಬೇಕು ಎಂದು ವಧುವರರ ಕೇಂದ್ರದ ಮುಖ್ಯಸ್ಥ ಶಿವಾನಂದ್ ಜಿರ್ಲಿ ಪ್ರಜಾರಾಜ್ಯ ಕನ್ನಡ ವಾಹಿನಿಗೆ ಮಾಹಿತಿ ನೀಡಿದರು. ಈಗಾಗಲೇ ಯಶಸ್ವಿಯಾಗಿ ಹದಿನೆಂಟು ವಧುವರರ ಸಮಾವೇಶ ಕೈಗೊಂಡಿದ್ದು ಯಶಸ್ವಿಯಾಗಿದ್ದು, ಈಗ ಹತ್ತೊಂಬತ್ತನೇ ಸಮಾವೇಶ ಗೋಕಾಕದಲ್ಲಿ ಕೈಗೊಂಡಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ವೀರಶೈವ ಲಿಂಗಾಯತ ಎಲ್ಲ ಒಳಪಂಗಡಗಳ ವಧುವರರಿಗೆ ಕರೆ. ರಾಮಗೌಡ್ ಪಾಟೀಲ್, Prajarajya Kannada News, ಹುಕ್ಕೇರಿ.
ನಮಸ್ಕಾರ. ಶ್ರೀ ಗುರುಶಾಂತೇಶ್ವರ ವಧುವರ ಮಾಹಿತಿ ಕೇಂದ್ರ ಹುಕ್ಕೇರಿ ಕಳೆದ ಹತ್ತು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿದ್ದು ತಮಗೆಲ್ಲರಿಗೂ ಸರ್ವವಿದಿತ. ಕಳೆದ ಹತ್ತು ವರ್ಷಗಳಲ್ಲಿ ನಾವು ಈಗಾಗಲೇ ಹದಿನೆಂಟು ಯಶಸ್ವಿ ವೀರಶೈವ ಲಿಂಗಾಯತ ಹಾಗೂ ಎಲ್ಲ ಒಳಪಂಗಡಗಳ ವಧುವರರ ಒಂದು ಸಮಾವೇಶಗಳನ್ನು ಹಮ್ಮಿಕೊಂಡು ನೂರಾರು ವಧುವರರ ಮದುವೆಗೆ ನಾವು ಭಾಗಿಯಾಗಿದ್ದೇವೆ ಅನ್ನೋದರಲ್ಲಿ ನಮಗೆ ಹೇಳಿಕೊಳ್ಳಿಕ್ಕೆ ತುಂಬ ಸಂತೋಷವಾಗುತ್ತದೆ. ಈಗ ಬರುವ ದಿನಾಂಕ ಇಪ್ಪತ್ತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಗೋಕಾಕದ ಪುರಸಭೆ ಸಾರಿ ನಗರಸಭೆ ಸಮುದಾಯ ಭವನದಲ್ಲಿ ಮಯೂರ್ ಸ್ಕೂಲ್ ಹತ್ತಿರ ಇರುವ ಆ ಕಾರ್ಯಾಲಯದಲ್ಲಿ ಸಮುದಾಯ ಭವನದಲ್ಲಿ ನಾವು ಹತ್ತೊಂಬತ್ತನೇ ಸಮಾವೇಶವನ್ನು ವೀರಶೈವ ಲಿಂಗಾಯತ ಹಾಗೂ ಎಲ್ಲ ಒಳಪಂಗಡಗಳ ವಧುವರರ ಸಮಾವೇಶವನ್ನು ಹಮ್ಮಿಕೊಂಡಿದ್ದು, ಈ ಸಮಾವೇಶದಲ್ಲಿ ವೀರಶೈವ ಲಿಂಗಾಯತ, ಪಂಚಮಸಾಲಿ, ಬನಜಿಗೆ, ಆದಿ ಬನಜಿಗ, ಕುರುಬ, ಮಡಿವಾಳ ಹೀಗೆ ಅನೇಕ ಎಲ್ಲ ಒಳಪಂಗಡಗಳ ನಮ್ಮ ಲಿಂಗಾಯತ ಸಮಾಜದ ಎಲ್ಲ ಒಳಪಂಗಡಗಳ ವಧುವರರು ಈ ಸಮಾವೇಶದಲ್ಲಿ ಭಾಗಿಯಾಗಬಹುದು. ಅದರಂತೆ ಈ ಸಮಾವೇಶದಲ್ಲಿ ವಿದುರ, ವಿಧವೆಯರು, ವಿಚ್ಛೇದಿತರು ಕೂಡ ತಮ್ಮ ಪಾಲ್ಗೊಂಡು ಈ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕೆಂದು ನಾನು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಕಾರಣ, ಮದುವೆಯಾಗ ಬಯಸುವ ಎಲ್ಲ ವಧುವರರು ಸರಿಯಾಗಿ ಸಮಯಕ್ಕೆ ಇಪ್ಪತ್ನಾಲ್ಕನೇ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಸಮಾವೇಶದಲ್ಲಿ ಭಾಗಿಯಾಗಿ ತಮಗೆ ಅನುರೂಪವಾಗುವ ವಧುವರನ್ನ ಆಯ್ಕೆ ಮಾಡಿಕೊಳ್ಳುವ ಒಂದು ವೇದಿಕೆಯಾಗಿದೆ. ಕಾರಣ, ಎಲ್ಲರೂ ಭಾಗವಹಿಸಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.